ಸರ್ ನಮಸ್ಕಾರ, ಅದು tata ace ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಅದಂದರೆ ಬಾಡಿಗೆ ಇಲ್ಲ ಸರ್, ಬಾಡಿಗೆ ಬಿಡ್ತಾ ಇದ್ದೆ ಸರ್.
ಸರ್, ಬಾಡಿಗೆ ಎಷ್ಟು ಹೋಗ್ತೀರಾ, ಕಂಪ್ನಿಗಾನ ಬಿಡ್ತೀರಾ ಗಾಡಿನ?
ಕಂಪ್ನಿಗಾದರೂ ಬಿಡ್ತೀವಿ ಸರ್, ಬಾಡಿಗೆ ಆದರೂ ಬಿಡ್ತೇವೆ ಸರ್.
ಸರ್, ಕಂಪ್ನಿ ಗಾಡಿ ಬಿಟ್ಟರೆ ಎಷ್ಟು ಕೊಡ್ಬೇಕು ತಿಂಗಳ ಗಾಡಿಗೆ ಅಮೌಂಟು?
ಅಂದರೆ ಸರ್, ಒಂದು 30,000 ಕೊಟ್ಟರೆ ಸರ್ ಪರವಾಗಿಲ್ಲ.
ಡ್ರೈವರಾಗಿ ನೀವು ಹೋಗ್ತೀರಾ, ಗಾಡಿನ ಅಷ್ಟೇ ಬಿಡ್ತೀರಾ?
ಆಗ ನಾವು ಆದರೂ ಹೋಗ್ತೀವಿ ಸರ್, ಇಲ್ಲಾಂದರೆ ಡ್ರೈವರ್ಗಾದರೂ ಪರವಾಗಿಲ್ಲ ಸರ್.
ಡ್ರೈವರಾಗಿ ನೀವು ಹೋದ್ರೆ ನಿಮ್ಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟ್ ಡ್ರೈವರ್ ಕೆಲಸಕ್ಕೆ?
ನಮಗಂದ್ರೆ ಒಂದು 15,000 ಕೊಟ್ಟರೆ ಪರವಾಗಿಲ್ಲ ಸರ್.
ಎಷ್ಟು ವರ್ಷ ನಿಮ್ಗೆ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ಅಂದರೆ 2 ವರ್ಷ, ಒಂದು 2.5 ವರ್ಷ ಆಯಿತು ಸರ್.
ಲೈಸೆನ್ಸಲ್ಲಿ ಇದೆಯಾ?
ಹಾಂ, ಇದೆ ಸರ್.
ಗಾಡಿ ಮಾಡಲ್ ಎಷ್ಟದು?
ಅಂದರೆ 2022 ಸರ್ ಅದು.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಎಲ್ಲ ಪಿಕಪ್ ಇದೆ ಸರ್, ಓಕೆ ಇದೆ ಸರ್.
ಅದು ನಿಮ್ಮ ಲೋಕಲಲ್ಲಿ ಬಾಡಿಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಪೂರ್ತಿ ಲಂಸಮ್ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ?
ಅಂದರೆ ಸರ್, ಕಿಲೋಮೀಟ್ರ್ ಲೆಕ್ಕದಲ್ಲಿ ಓಕೆ ಸರ್, ಅಂದರೆ ಇದು ಓಕೆ ಸರ್.
ಕಿಲೋಮೀಟರ್ ಹೆಂಗೆ ಹೋಗ್ತೀರಾ? ಒಂದು ಕಿಲೋಮೀಟರ್ಗೆ ಎಷ್ಟು ತೊಗೊಂತೀರಾ?
ಕಿಲೋಮೀಟ್ರಿಗೆ ಅಂದರೆ 16ರಿಂದ 17 ರೂಪಾಯಿ ಸಿಗುತ್ತೆ ಹೋಗ್ತದೆ.
ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ?
ಅಂದರೆ ಅದು ಟೋಲ್ ಅವ್ರದ್ದೇ ಸರ್, ಆ ಟೋಲ್ ನಮಗೆ ಬಿಡಿ ಸರ್ ಅದು.
ಟೋಲು?
ನಮಗೆ ಬಿಟ್ಟಿದ್ದು ಸರ್ ಅದು.
ಟೋಲು, ಡ್ರೈವರ್ ಎಕ್ಸ್ಟ್ರಾ ಅಮೌಂಟ್ ಎಲ್ಲ ನಿಮಗೆ ಬರುತ್ತಾ?
ಡ್ರೈವರ್ ಅವರಿಗೆ ಸರ್ ಅದು.
ಡ್ರೈವರ್ಗೆ ಎಷ್ಟು ಕೊಡಬೇಕು?
ಅಂದರೆ 300 ರೂಪಾಯಿ ಸರ್ ಅದು.
300 ರೂಪಾಯಿ ಡ್ರೈವರ್ ಕೊಡಬೇಕು, ಟೋಲ್ ನಿಮ್ಮ ಕಡೆ ಬರುತ್ತಾ?
ಹಾಂ ಸರ್.
ಪೂರ್ತಿ ಲಂಸ ಮಾತಾಡ್ಕೊಂಡ್ರೆ ಏನು ಕೊಡೋ ಅವಶ್ಯಕತೆ ಇಲ್ವಾ?
ಇಲ್ಲ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಅಂದರೆ ಅದು ಇದು ಬೆಳಗಾವಿ ಸರ್.
ಸರ್, ನಿಮ್ಗೆ ಬೆಳಗಾವಿ ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಿಡ್ತೀರಾ?
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಬಿಡ್ತೀವಿ ಸರ್.
ಸರ್, ನಿಮ್ಗೆ ಲೋಕಲ್ ಬಾಡಿಗೆ ಅಷ್ಟೇ ಹೋಗ್ತಾರೆ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗ್ತಾರೆ ಬಾಡಿಗೆ?
ಆಲ್ ಕರ್ನಾಟಕದಲ್ಲಿ ಹೋಗ್ತೇವೆ ಸರ್ ನಾವು.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿಗೆ ತಗೊಳ್ಳಿಲ್ಲ, ನಿಮ್ಮ ಲೋಕಲ್ ಬಾಡಿಗೆ ಕೊಟ್ಟು ಒಂದು ಒಳ್ಳೆ ರೇಟಿಗೆ, ರೀಸನೇಬಲ್ ರೇಟಿಗೆ ಗಾಡಿ ಬೆಸ್ಟ್ ರೇಟಿಗೆ ಬಿಟ್ರೆ.
Okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ.
ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.